Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 65. ಆಪ್ತಮಿತ್ರದಲ್ಲಿ ನಾಗವಲ್ಲಿಯನ್ನು ದಿಗ್ಬಂಧನ ಮಾಡಿಟ್ಟ ಕೋಣೆಯನ್ನು ಸೌಂದರ್ಯ ತೆರೆದಾಗ ಹೀಗೆ ಸಪ್ಪಳ ಬಂದಿತ್ತಲ್ಲ ಎನ್ನುವುದು ನೆನಪಾಗಿ ಚಿಕ್ಕನಿಗೆ ಪುಕುಪುಕು ಶುರುವಾಯಿತು. ಬದಿಗೆ ನಿಂತ ಪ್ರೇಮ ತಾನೇ ಎಂದುಕೊಂಡ. ಒಳಗಿನಿಂದ ರಾ ರಾ ಎಂದ ಹಾಗೆಲ್ಲ ಭಾಸವಾದಾಗ ಗಂಟಲಲ್ಲಿ ಎಂಜಲು ಸಿಕ್ಕಿ ಹಾಕಿಕೊಂಡಿತ್ತು. ಬಾಗಿಲು ತೆಗೆದು ಒಳಗಡಿ ಇಡುತ್ತಿದ್ದಂತೆ ಇಲಿಯೋ ಹೆಗ್ಗಣವೋ ಓಡಿ ಮತ್ತೊಂದಷ್ಟು ಸಾಮಾನು ಬೀಳಿಸಿದಾಗ ಚಿಕ್ಕ ಇಲ್ಲೇನೋ ಖಂಡಿತ ಸಮಸ್ಯೆ ಇದೆ, ಇಲ್ಲೇನೋ ಸಮಸ್ಯೆ ಖಂಡಿತ ಇದೆ ಎನ್ನುವುದನ್ನು ಮನನ ಮಾಡಿ ಗೊತ್ತಿರುವ ಒಂದೆರಡು ಶ್ಲೋಕಗಳನ್ನು ದೇವರೇ ಹೆದರುವಂತೆ ಮಣಮಣಗುಟ್ಟಿದ. ಹಾಳಾದ ಕೋಣೆಗೆ ಒಂದು ಕಿಟಕಿಯೂ ಇಲ್ಲ ಅಂದ. ಈತ ಇಂಟ್ರೆಸ್ಟಿಂಗ್ ಎನ್ನುತ್ತಾ ಕೋಣೆಯ ಒಳಾಂಗಣ ನೋಡಿದ ರಾಧಾ ಚಿಕ್ಕನ ಅವಸ್ಥೆ ಕಂಡು, ಮಹಾರಾಯ ಇಲ್ಲೇನು ದೆವ್ವ ಭೂತವಿಲ್ಲ, ಯಾಕೆ ಹೆದರಿ ಸಾಯ್ತೀಯ ಅಂತ ಸಮಾಧಾನ ಮಾಡಿದಳು. ಒಂದು ಕಡೆಯಿಂದ ಶುಚಿ ಕಾರ್ಯಕ್ರಮ ಶುರುವಾಯಿತು. ಬಟ್ಟೆ ಮುಚ್ಚಿದ ಒಂದೊಂದೇ ಸಾಮಾನುಗಳು ಗಾಳಿ ಬೆಳಕು ಕಂಡವು. ಈ ಲ್ಯಾಂಪ್ ಚೀನಾದಿಂದ ನನ್ನ ತಂದೆ ತಂದುಕೊಟ್ಟಿದ್ದು ಅಂತ ಎತ್ತಿ ಚಿಕ್ಕನ ಕೈಗೆ ಕೊಟ್ಟು ಹೊರಗಿಟ್ಟು ಬರುವಂತೆ ಹೇಳಿ ಗಾಜು ಕೂರಿಸಿದ ಬೀರುವೊಂದರ ಬಾಗಿಲು ತೆರೆದ ರೀಮಾ ಫೋಟೋ ಆಲ್ಬಮ್ ಹಳೆಯದ್ದು ಧೂಳು ಕೊಡವಿ ಮೊದಲ ಪುಟ ತೆಗೆದಳು. ಅವರ ಹಳೆಯ ಫ್ಯಾಮಿಲಿ ಫೋಟೋ ಕೂಡ ಇದರಲ್ಲೇ ಇರಬೇಕು, ನೋಡು ಬೇಕಾದರೆ ಅಂದರು. ರಾಧಾ ರೀಮಾ ಕೈಯಿಂದ ಆಲ್ಬಮ್ ತೆಗೆದುಕೊಳ್ಳುವುದಕ್ಕೂ ಸರಿಯಾಗಿ ಚಿಕ್ಕ ಏನನ್ನೋ ಬೀಳಿಸಿದ. ಅವಳ ಗಮನ ಫೋಟೋದಿಂದ ಸರಿದು ಬಿದ್ದ ವಸ್ತುವಿನ ಕಡೆ ಹರಿಯಿತು. ಅಕ್ಕ ಗೆಜ್ಜೆ ಪಕ್ಕ ಇದು ನಾಗವಲ್ಲಿಯದ್ದೇ ಅನ್ನುತ್ತಾ ಅಳು ಬಂತವನಿಗೆ. ಏ ಪುಕ್ಕಲು ರಾಮ, ಅದು ಅನಗಾಳದ್ದು. ಅವಳು 3 ವರ್ಷ ಕ್ಲಾಸಿಕಲ್ ನೃತ್ಯ ಕಲಿತು ಬಿಟ್ಟಿದ್ದಾಳೆ ಅಂದಾಗ ಹಾಗಾದರೆ ನಾಗವಲ್ಲಿಗಿಂತಲೂ ಭಯಂಕರವೇ ಎಂದು ಕೊಣಗಿದ. ಇದೇನಿದು ಅಂತ ಧೂಳಾಗಿದ್ದ ಹೊದಿಕೆ ಎಳೆದಳು. ಸಾವಿರ ಹಣತೆಗಳ ಬೆಳಕು ಅವಳ ಕಣ್ಣಲ್ಲಿ ಚಂದದ ವೀಣೆಯೊಂದು ಸ್ತಬ್ಧವಾಗಿ ಮಲಗಿತ್ತು. ಆಕಳು ಕರುವಿನ ನೆತ್ತಿಯ ಹಾಗೆ ಮೆತ್ತಗೆ ವೀಣೆಯನ್ನು ಸವರಿದಳು. ಹೇಳಲಾಗದಂಥ ಭಾವನೆಗಳ ಜಲಪಾತ ಧುಮುಕಿ ಹರಿದಾಗ ರಾಧಾಗೆ ತಡೆಯಲಾಗಲಿಲ್ಲ.
ಬೆರಳ ತುದಿಯಿಂದ ಒಂದೇ ಒಂದು ತಂತಿಯ ಎಳೆಯನ್ನು ಮೀಟಿದಾಗ ಚಿಮ್ಮಿದ ಸ್ವರ ಅವಳ ನರನಾಡಿಗಳಲ್ಲಿ ಝೇಂಕಾರವಾಗಿ ಪ್ರವಹಿಸಿತು. ಅಯ್ಯೋ, ವೀಣೆಯನ್ನು ಮಾತ್ರ ಮುಟ್ಟಬೇಡ, ಅದನ್ನು ಇನ್ನೊಬ್ಬರು ಮುಟ್ಟಿದ್ದು ಅವರಿಗೆ ಗೊತ್ತಾದರೆ ಅಷ್ಟೇ ಅಂತ ರೀಮಾ ಆತಂಕದಿಂದ ಹೇಳಿದಳು. ಅದೆಲ್ಲ ರಾಧಾಳ ಕಿವಿಯ ಪದರವನ್ನು ಸೋಕಲಿಲ್ಲ. ಅವಳು ಭಾವುಕಳಾಗಿದ್ದಳು. ಅವಳಿಗೆ ವೀಣೆಯನ್ನು ನೋಡಿದಷ್ಟು ಸಾಲದು, ಮುಟ್ಟಿದಷ್ಟು ಸಾಲದು, ಅದರ ಮರದ ಮೈಯಲ್ಲಿನ ಜೀವಂತಿಕೆಯನ್ನು ಅನುಭವಿಸಿದಷ್ಟು ಸಾಲದು. ತಾಯಿಗೆ ಕಳೆದುಕೊಂಡ ತನ್ನ ಮಗುವನ್ನು ಮತ್ತೆ ಕಂಡಾಗ ಆಗುವಂಥ ಸಂಭ್ರಮ, ಉಕ್ಕುವಂಥ ವಾತ್ಸಲ್ಯ. ನಿನಗೆ ವೀಣೆ ನುಡಿಸೋಕೆ ಬರುತ್ತಾ ಅಂದ್ಲು. ರಾಧಾ ಕಣ್ಣಿಂದ ಒಂದು ಹನಿ ನೀರು ವೀಣೆಯ ತಂತಿಯ ಮೇಲೆ ಬಿದ್ದು ಜಾರಿ ಹೋಯಿತು. ಒಂದು ಕಾಲದಲ್ಲಿ ನುಡಿಸುತ್ತಿದ್ದೆ, ಕೆಲವು ಕಾರಣಾಂತರಗಳಿಂದ ಬಿಟ್ಟು ಹೋಯಿತು ಅಂದ್ಲು. ವೀಣೆ ತನ್ನ ಬದುಕಿನ ಅತಿ ದೊಡ್ಡ ಭಾಗವಾಗಿತ್ತು. ಒಂದೊಳ್ಳೆ ಸ್ನೇಹಿತೆಯಾಗಿತ್ತು. ನೋವು ನಲಿವುಗಳನ್ನು ಅದರೊಂದಿಗೆ ಹಂಚಿಕೊಂಡಿದ್ದುಂಟು, ಆಗಾಗ ಮೀಟಿ ಕೆಣಕಿದ್ದುಂಟು. ಆದರೆ ಆಮೇಲೆ ಅದು ಹೇಗೆ ಬಿಟ್ಟೋಯ್ತು, ಹೇಗೆ ಬಿಟ್ಟು ಬಿಟ್ಟೆ? ತನ್ನ ಪುಟ್ಟ ಹೃದಯದಲ್ಲಿ ಕುಳಿತವ ಅದೇ ಹೃದಯದ ಚೂರೊಂದಕ್ಕೆ ಹಾನಿ ಮಾಡಿದ್ದಕ್ಕ? ಅಥವಾ ಕಿತ್ತು ಹೋದ ತಂತಿಯಿಂದ ಮೂಡುವ ಅಪಸ್ವರ ನನ್ನ ಬಾಳಿನ ಹಾಡಿನ ಲಹರಿ ತಪ್ಪಿದೆ ಎನ್ನುವುದನ್ನು ನೆನಪಿಸುತ್ತಿದೆ ಎಂಬ ಭಯಕ್ಕ? ಸ್ತುತಿಪಟಲದ ಬಾಗಿಲುಗಳು ನೆನಪುಗಳ ಗಾಳಿಗೆ ಪಟಪಟನೆ ಬಡಿದುಕೊಂಡವು. ಅಕ್ಕ, ಇಲ್ನೋಡು, ಸಣ್ಣ ಬಿರುಕು ಬಿಟ್ಟಿದೆ ಅಂದ. ಹೌದಲ್ವೋ, ಅರೆ ನನ್ನ ವೀಣೆಗೂ ಇದೇ ಥರದ ಡಿಸೈನ್ ಇದೆ ಕಣೋ ಅಂದ್ಲು. ರೀಮಾಗೆ ರಾಧಾಳ ಭಾವುಕತೆಗೆ ಅಡ್ಡಿಪಡಿಸಲು ಇಷ್ಟವಾಗಲಿಲ್ಲ. ಅದೆಷ್ಟು ಸಂತಸ ಪಡುತ್ತಿದೆ ಹುಡುಗಿ, ನಿನಗ್ಯಾರು ಕೊಡಿಸಿದ್ದು ವೀಣೆ ಅಂದ್ಲು. ಅಕ್ಕನತ್ರ ಎರಡಿದೆ ಅಂತ ಜಂಬ ತೋರಿದ ಚಿಕ್ಕ. ಒಂದು ಅವರು ಅಂದ. ಅವರ್ಯಾರು ಅಂದ್ಲು. ಅಣ್ಣ ಅಂತ ಚಿಕ್ಕ ಸುಲಭವಾಗಿ ಹೇಳಿದಾಗ ರೀಮಾ ರಾಧಾಳ ಅಣ್ಣನಿರಬೇಕು ಎಂದುಕೊಂಡಳು. ಮತ್ತೊಂದು ಅಂದ್ಲು. ನೆನಪಿಲ್ಲ, ನಾನು ಬಹಳ ಚಿಕ್ಕವಳಿದ್ದಾಗ ಹುಟ್ಟಿದ ಹಬ್ಬದ ದಿನ ನಾನು ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದಾಗ ಎದುರಿಗಿತ್ತು, ಅಷ್ಟೇ ಗೊತ್ತಿದ್ದಿದ್ದು. ನಾನು ಯಾವತ್ತೂ ಪ್ರಶ್ನೆಯೇ ಮಾಡಿಲ್ಲ ಅಂದ್ಲು. ಇತ್ತ ಅತ್ತೆ, ಅತ್ತೆ ಬಿಡಿ, ಅದೆಷ್ಟು ಶುಚಿ ಮಾಡ್ತೀರಾ, ಈಗಾರು ತಿಂಗಳಿಂದ ವಾರಕ್ಕೆ 3 ಸಲವಂತೂ ಇದನ್ನೇ ಮಾಡ್ತೀರಾ ಎಂದು ಸುಹಾಸಿನಿ ಹೇಳಿದಾಗ, ಅರುಂಧತಿ, ನೋಡಿದೆಯಾ ಇದನ್ನು? ಧೂಳು ಹಿಡಿದು ಕೂತಿದೆ. ತಂತಿ ಸರಿ ಮಾಡಿಸಿಕೊಂಡು ಮತ್ತೆ ನುಡಿಸು ಅಂದರೆ ಇದ್ದು ರಮಣನೇ ಕುಳಿತು ತಂತಿ ಕಿತ್ತು ಹಾಕಿ ಮಾಡಿದ ಹಾಗೆ ಇದರ ಮೇಲೂ ಕೋಪ ತೋರಿಸಿ ನಮಗೂ ಕ್ಲೀನ್ ಕೂಡ ಮಾಡೋಕೆ ಬಿಡ್ತಿರ್ಲಿಲ್ಲ. ಅವಳಿಗೆ ಬುದ್ಧಿ ಇಲ್ಲ ಅಂದ ಮಾತ್ರಕ್ಕೆ ಇದನ್ನು ಹಾಗೆ ಇಟ್ಟು ರಸ್ಟ್ ಇಳಿಸೋಕೆ ನನಗೆ ಮನಸ್ಸಿಲ್ಲ. ಭಾವ ಮತ್ತೆ ನೆನಪಾಗ್ತಾರೆ ಅಂತ ಹಾಗೆ ಆಡ್ತಿದ್ಲು ಅಂದ್ಲು. ಅದೇ ಹೇಳ್ತಿರೋದು, ಈಗ ಅವನ ಜೊತೆಗೇ ಇಲ್ವಾ? ನಾನೇ ಆದರೂ ತಂತಿ ಸರಿ ಮಾಡಿಸಿ ಇಡ್ತೀನಿ ಅಂದಾಗ ಬೇಡ, ಅವಳನ್ನು ಕೇಳದೆ ಏನೂ ಮಾಡೋಕೆ ಹೋಗಬೇಡಿ. ಅವಳ ಮನಸ್ಸಿನಲ್ಲಿ ಏನಿದೆಯೋ ಬೇಜಾರು ಮಾಡಿಕೊಳ್ಳಬಹುದು. ಇನ್ನೊಂದೇನು ಗೊತ್ತಾತೆ, ಮೊನ್ನೆ ಸುದರ್ಶನ ಹೇಳಿದ್ದ, ಅದೇ ಅಕ್ಕನ ಫ್ರೆಂಡ್ ಇದ್ದಾನಲ್ಲ ಸುಬೋಧ್, ಅವ ಫೋನ್ ಮಾಡಿಕೊಂಡು ಭಾವನ ಬಗ್ಗೆ ಚಿತ್ರ ವಿಚಿತ್ರ ಪ್ರಶ್ನೆ ಕೇಳ್ತಿದ್ದನಂತೆ ಅಂದಾಗ ನಿನ್ನಕ್ಕನದೇ ಕಿತಾಪತಿ ಇರಬೇಕು ಅಂದ್ಲು. ಏನದು ನಿಮ್ಮಿಬ್ಬರ ತಲೆ ಬುಡ ಇಲ್ಲದ ಮಾತುಕತೆ? ಆ ಅಯೋಗ್ಯ ನಮ್ಮನೆ ಹುಡುಗಿಯ ಜೀವನ ಅಲ್ಲದೆ ಅವನಿಗಿಂತಲೂ ಮೊದಲಿನಿಂದ ಅವಳ ಬದುಕಲ್ಲಿದ್ದ ವೀಣೆಯನ್ನು ಹಾಳು ಮಾಡಿದ ರಾಸ್ಕಲ್ ಅಂದರು. ಅಪ್ಪಯ್ಯ, ತಲೆಬುಡ ಇಲ್ಲದ ಮಾತು ಯಾರದ್ದು? ವೀಣೆಯ ಬಗ್ಗೆ ನಾವಿಬ್ಬರೂ ಮಾತಾಡಿದ್ದು. ನೀವು ರಮಣ್ಣ ಬೈಯೋಕೆ ಕಾಯ್ತಾ ಇರ್ತೀರಿ ಅಂದ್ಲು. ಹೊಗಳುವಂಥ ಕೆಲಸ ಮಾಡಿದರೆ ಹೊಗಳ್ತಿದ್ದೆ ಅಂತ ಸುಹಾಸಿನಿ ಕಡೆ ತಿರುಗಿದರು. ನೀನೇನು ಮಾತು ಮಾತಿಗೂ ಆ ಅಯೋಗ್ಯ ನನ್ನ ಭಾವ ಭಾವ ಅನ್ನೋದು ಅಂದರು. ಅಲ್ಲ, ನೀವಿಬ್ಬರೂ ಯಾಕೆ ಹೀಗೆ ದೊಡ್ಡವರ ಮಧ್ಯೆ ಮಾತನಾಡುತ್ತಿರುವುದಕ್ಕೆ ಸಾರಿ, ಆದರೆ ಭಾವನ ಜೊತೆ ಇರಬೇಕೋ ಬೇಡವೋ ಅನ್ನುವುದು ಅಕ್ಕನೇ ನಿರ್ಧಾರ ಮಾಡಬೇಕಾಗಿರೋದು ತಾನೇ. ಅವಳ ಜೀವನವನ್ನು ಅವಳೇ ಆಯ್ಕೆ ಮಾಡಿಕೊಳ್ಳುತ್ತಾಳೆ. ಸಾಧ್ಯವಾದರೆ ಅವಳೇನು ನಿರ್ಧಾರ ತೆಗೆದುಕೊಂಡರೂ ಬೆಂಬಲಿಸೋಣ ಅಷ್ಟೆ. ಮೊದಲೇ ದ್ವಂದ್ವದಲ್ಲಿ ಇದ್ದಾಳೆ. ನಾವು ಮತ್ತಷ್ಟು ಗೊಂದಲ ಮಾಡೋದು ಬೇಡ. ಅಲ್ಲ, ನಮಗೆ ಭಾವ ಒಳ್ಳೆಯವರೋ ಕೆಟ್ಟವರೋ ಅಂತ ಗೊತ್ತಾಗ್ತಿಲ್ಲ. ಒಂದ್ಸಲ ಭಾವ ಒಳ್ಳೆಯವರು, ಅಕ್ಕ ಅವರ ಜೊತೆ ತುಂಬ ಚೆನ್ನಾಗಿ ಬದುಕಬಹುದು ಅನ್ನಿಸುತ್ತೆ. ಒಮ್ಮೆ ಅಪರಾಧಿ ಜೊತೆ ಅಕ್ಕ ಯಾಕೆ ಜೀವನ ಮಾಡಬೇಕು ಅನ್ನಿಸುತ್ತೆ. ನಮ್ಗಳ ಕಥೆಯೇ ಹೀಗೆ. ಇನ್ನು ಅಕ್ಕನ ಪರಿಸ್ಥಿತಿ ಹೇಗಿರಬೇಡ? ಶಿಕ್ಷೆ ಕೊಡಿಸಬೇಕು ಅಂದುಕೊಳ್ತಾಳೋ, ಭಾವನೆಗಿಂತ ಜಾಸ್ತಿ ಹೆಂಡತಿಯಾಗಿ ಅವಳೇ ನೋವುಣ್ಣೋದು. ಶಿಕ್ಷೆ ಬೇಡ ಅಂದುಕೊಳ್ತಾಳೋ, ಆಗಲೂ ಪೊಲೀಸಾಗಿ ಅವಳೇ ನೋವುಣ್ಣೋದು. ಈ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡವಳಿಗೆ ಹುಲ್ಲು ಕಡ್ಡಿಯ ಆಸರೆ ಅಂದರೆ ಅದು ನಾವೇ ಅಲ್ವಾ ಅಂದಾಗ ನೀನೊಬ್ಬಳು ಕಮ್ಮಿ ಇದ್ದೆ. ಸೂಜು ಮೆಣಸಿನಕಾಯಿಯ ತಂಗಿ ಮರಿ ಮೆಣಸಿನಕಾಯಿ. ಆ ಅಯೋಗ್ಯ ಅದೇನು ಮೋಡಿ ಮಾಡಿದ್ದಾನೋ.
ನಾನಾಗಲಿ ಅತ್ತೆಯಾಗಲಿ ಭಾವನ ಪರ ವಹಿಸಿಕೊಂಡಿಲ್ಲ, ಅಕ್ಕನ ಪರ ವಹಿಸಿಕೊಂಡಿದ್ದೇವೆ. ಅಕ್ಕ ಜೀವನದಲ್ಲಿ ಖುಷಿಯಲ್ಲಿ ಇರಬೇಕು ಅಂದರೆ ಭಾವ ತುಂಬ ಮುಖ್ಯ ಆಗ್ತಾರೆ. ಹಿಂದೆ ಅರುಂಧತಿ ಹೇಳಿದ ಮಾತನ್ನೇ ಸುಹಾಸಿನಿ ಹೇಳಿದಾಗ ಲಕ್ಷ್ಮೀ ನರಸಿಂಹಯ್ಯ ಎಲ್ಲರಿಗೂ ಆ ಕ್ರಿಮಿನಲ್ ಜೊತೆ ಅವಳನ್ನು ಗಂಟು ಹಾಕಿಬಿಡಬೇಕು ಅನ್ನುವ ಆಸೆ. ಮುಂದೊಂದು ದಿನ ಗೊತ್ತಾಗುತ್ತೆ ನಿಮಗೆ ಇದರ ಪರಿಣಾಮ. ನಮಗ್ಯಾಕೆ ಹೇಳ್ತಿದ್ರು ತಾತ ಅಂತ ಅಂದಾಗ, ಅಕ್ಕನ ಬದುಕಲ್ಲಿ ಭಾವ ಬರೋಕೆ ಬಹು ಮುಖ್ಯ ಕಾರಣ ನೀವೇ. ನೀವೇ ಅಡಿಪಾಯ ಹಾಕಿದ್ದು ಅವರ ಸಂಬಂಧಕ್ಕೆ. ನಿಂತ ಕಾಲಲ್ಲಿ ಮದುವೆ ಮಾಡಿಸದೇ ಇದ್ದರೆ, ಕೊಂಚ ಯೋಚಿಸಿದರೆ ಈಗ ಹೀಗೆ ನಿಂತು ಪರಸ್ಪರ ವಾಗ್ವಾದ ಮಾಡುವ ಪ್ರಮೇಯವೇ ಬರ್ತಿರಲಿಲ್ಲ. ಅಕ್ಕ ಬಹುಶಃ ಆರಾಮಾಗಿ ಇರ್ತಿದ್ಲೇನೋ ಅಲ್ವಾ ಅಂದಾಗ ದಿಗೂಢರಾಗಿ ನಿಂತರು ನರಸಿಂಹಯ್ಯ. ಆವತ್ತು ನೀವಿಬ್ಬರು ಮಾತನಾಡೋದನ್ನು ಕೇಳಿಸಿಕೊಂಡೆ. ಯಾವುದೇ ಭಾರತೀಯ ಹೆಣ್ಣಿಗೆ ಗಂಡ ಎಂಥವನೇ ಆಗಿರಲಿ ಅವನನ್ನು ಜೈಲಲ್ಲಿ ನೋಡೋದು ಕಷ್ಟ. ಎಂಥ ಉನ್ನತ ಹುದ್ದೆಯಲ್ಲಿ ಇರುವವರಾದರೂ ಕೇಸು ಮುಚ್ಚಿ ಹಾಕಿಬಿಡುತ್ತಾರೆಯೇ ಹೊರತು ಖುದ್ದು ಜೈಲಿಗೆ ಹಾಕಿಸುವ ಧೈರ್ಯ ಮಾಡುವುದಿಲ್ಲ. ನಿಮ್ಮ ಮೊಮ್ಮಗಳಿಗೆ ಆ ಗಟ್ಸ್ ಇದೆ, ಎಲ್ಲರಿಗೂ ಇರುವಂಥದ್ದಲ್ಲ ಅದು. ನೀವದಕ್ಕೆ ಹೆಮ್ಮೆ ಪಡಬೇಕು. ನನಗಂತೂ ಇದೆ. ಕೇವಲ ನಾಲ್ಕು ತುತ್ತು ಅನ್ನ ಹಾಕಿದ ಮಾತ್ರಕ್ಕೆ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮದುವೆಯಾಗಿ ಗೌರವವಿಟ್ಟ ಭಾವ, ಮನಸಾರೆ ಅಷ್ಟು ಪ್ರೀತಿಸುವ ಅಕ್ಕನನ್ನು ಅದೆಷ್ಟು ಚೆನ್ನಾಗಿ ನೋಡಿಕೊಳ್ಳಬಹುದು ಯೋಚನೆ ಮಾಡಿ ಅಂದ್ಲು. ಅಕ್ಕ ಆಗಲಿ ಭಾವ ಆಗಲಿ ಪರ್ಫೆಕ್ಟ್ ಅಲ್ಲ, ನಾವ್ಯಾರೂ ಅಲ್ಲ. ನಮ್ಮಲ್ಲಿ ಆಗುವ ಭಾವನೆಗಳ ಏರಿಳಿತ ಅವರಿಗೂ ಆಗಿಯೇ ಆಗುತ್ತದೆ. ನಾನು ಇಲ್ಲ ಫ್ರೆಂಡ್ ಮನೆಗೆ ಹೋಗಿದ್ದು ಬರ್ತೀನಿ ಅಂತ ಬಾಗಿಲು ದಾಟಿ ಹೋದವಳು ವಾಪಸ್ಸು ಬಂದು, ತಾತ ನಮ್ಮಲ್ಲಿ ಅಕ್ಕನ ಗಂಡನ್ನ ಭಾವ ಅಂತಲೇ ಕರೆಯೋದು, ನಾನು ನನ್ನ ಅಕ್ಕನ ಗಂಡನ್ನ ಹಾಗೆ ಕರಿತೀನಿ ಅನ್ನುತ್ತಾ ಕೂದಲು ಬೀಸಿಕೊಂಡು ಹೋದಳು. ಚೋಟುದ್ದದವಳು ಮಾರುದ್ಧ ಮಾತನಾಡಿ ಹೋಗಿದ್ದು ನೋಡು ಸಿಡಿಸಿಗುಟ್ಟಿದಾಗ ಅರುಂಧತಿ ನೆನಪಿಸಿದಳು. ನಿಮ್ಮದೇ ಮೊಮ್ಮಗಳು ಎಂದು ವೀಣೆಯನ್ನ ಒರೆಸಿ ಶುಚಿ ಮಾಡಿ ಹಗುರ ಕೈ ಆಡಿಸಿದಳು ಅರುಂಧತಿ. ಅವ್ಯಕ್ತ ಭಾವನೆ ಒಂದು ಸುಳಿದು ಮಾಯವಾಯಿತು. ಮತ್ತೆ ಒಂದೇ ಒಂದು ತಂತಿಯ ಮೇಲೆ ಬೆರಳಾಡಿಸಿದಳು. ಒರಟ ಸ್ವರ ಆಗ ತಾನೇ ಬಂಗಲೆ ಒಳಗೆ ಬಂದಿದ್ದ ಗೋವರ್ಧನನ ಮೆದುಳಿನ ನರವನ್ನು ಎಳೆದು ಬಿಟ್ಟಿತ್ತು. ತಲೆ ಪಟಪಟನೆ ಸಿಡಿಯತೊಡಗಿದವು. ತಾನೇ ಸ್ಟೋರ್ ರೂಮ್ ಕಡೆ ಹೋದ. ಇಲ್ಲೇನು ಮಾಡ್ತಿದ್ದೀರಿ?
ಅಂದ. ದಿಢೀರನೆ ಬಂದ ಗಡಸು ಸ್ವರಕ್ಕೆ ಚಿಕ್ಕ ಬೆದರಿ ಬೆಚ್ಚಾದ. ಅಯ್ಯಯ್ಯಪ್ಪೋ, ನಾಗವಲ್ಲಿ ತಮ್ಮ, ನಾಗವಲ್ಲ ಎಂದು ಕಿರುಚಿಕೊಂಡ. ಗೋವರ್ಧನನಿಗೆ ಡಿಕ್ಕಿ ಹೊಡೆದುಕೊಂಡು ಹೋಗಿದ್ದು ಸಹ ಅವನಿಗೆ ಗೊತ್ತಾಗಲಿಲ್ಲ. ಅದನ್ನ ಮುಟ್ಟಬಾರದು ಅಂತ ನಿನಗೆ ಹೇಳೋಕೇನು ಅಂತ ರೀಮಾಳ ಕಡೆ ನೋಡಿದಾಗ ರೀಮಾ ರಾಧಾಳನ್ನ ಬಚಾವ್ ಮಾಡಿದಳು. ಯಾರೂ ಮುಟ್ಟಿಲ್ಲ, ನನಗೆ ಎಡವಿತು, ಬೀಳೋವಾಗ ಆಸರೆಗೆ ಹಿಡಿದುಕೊಂಡೆ, ವೀಣೆಯ ತಂತಿಯ ಮೇಲೆ ಕೈ ಹೋಗಿರಬೇಕು ಅಷ್ಟೇ ಅಂತ ಏನೇನೋ ಬಡಬಡಿಸಿದಾಗ ಗೋವರ್ಧನ ತುಸು ಶಾಂತನಾದ. ಈಗಲೇ ಈ ಕೋಣೆಯ ಬಾಗಿಲು ಹಾಕಿ ನೀನು ಬೇಗ ಹೊರಡು. ಹೋಮ್ ಮಿನಿಸ್ಟರ್ ಭೂಷಣ್ ಚಟರ್ಜಿ ಮತ್ತವರ ಹೆಂಡತಿ, ಅದೇ ನಿನ್ನ ಫ್ರೆಂಡ್ ಬರ್ಕಾಗೆ ಆಕ್ಸಿಡೆಂಟ್ ಆಗಿದೆಯಂತೆ. ನೋಡಿಕೊಂಡು ಬರೋಣ ಅಂದ. ಅಯ್ಯೋ ದೇವಾ, ಹೇಗೆ ಅಂತ ರೀಮಾ ಗಾಬರಿ ಬಿದ್ದಳು. ರಾಧಾ ಬಳಿ ನಮ್ಮಿಬ್ಬರ ಗ್ರಹಚಾರ ಸರಿಯಾಗಿದೆ ಅನ್ನಿಸುತ್ತೆ, ಬೈಯಲಿಲ್ಲ ಪುಣ್ಯ, ಕೀಲಿ ಹಾಕಿಬಿಡು, ಹೊರಗಡೆ ಬೀಗದ ಜೊತೆ ಬಾಗಿಲಿನ ಹತ್ರ ಇಟ್ಟು ಹೋಗ್ತೀನಿ ಎಂದು ಹೇಳಿ ಹೋದಳು. ಮಧ್ಯಾಹ್ನ ಕಳೆದು ಸಂಜೆಯಾಗುತ್ತಾ ಬಂತು. ರಾತ್ರಿಯ ರೀಮಾ ಗೋವರ್ಧನ ಬಂದಿರಲಿಲ್ಲ. ಚಿಕ್ಕ ರಮಣನ ಕೋಣೆಯಲ್ಲಿ ಇಣುಕಿದ. ಅಕ್ಕ ಬಂದಿದ್ಲಾ ಅಂದ. ಇಲ್ಲ, ಯಾಕೆ ಅಂದ ರಮಣ್. ಮಧ್ಯಾಹ್ನದಿಂದ ನೋಡೇ ಇಲ್ಲ, ಊಟಕ್ಕೆ ಕೂಡ ಬರಲಿಲ್ಲ ಅಂದ. ರಮಣ್ ಎದ್ದು ಹೊರಗೆಲ್ಲ ನೋಡಿಕೊಂಡು ಬಂದ. ರಾಧಾ ಎಲ್ಲೂ ಕಾಣಲಿಲ್ಲ. ಅಚ್ಚರಿಯಾಯಿತವನಿಗೆ. ಚಿಗರೆ ಮರಿಯ ಹಾಗೆ ಓಡಾಡಿಕೊಂಡು ಇರುತ್ತಿದ್ದಳಲ್ಲ, ಎಲ್ಲಿ ಹೋದಳು ಅನ್ನುತ್ತಾ ಕೊನೆ ಬಾರಿ ನೋಡಿದ್ದು ಎಲ್ಲಿ ಅಂದ. ಕಾರಿಡಾರ್ ಕೊನೆಯ ಸ್ಟೋರ್ ರೂಮ್ ಅಂದ ಚಿಕ್ಕ. ರಮಣನಿಗೆ ಆತಂಕವಾಯಿತು. ಸ್ಟೋರ್ ರೂಮ್ ಕಡೆ ಓಡಿದ. ಚಿಕ್ಕನು ಅವನ ಹಿಂದೆ ಹಿಂದೆಯೇ ಓಡುತ್ತಾ ಅಮೈರಾ ಮೇಲೆ ಅನುಮಾನ ವ್ಯಕ್ತಪಡಿಸಿದ. ಆ ಪೆಡಂಭೂತ ಮತ್ತದರ ಅಕ್ಕ ಬ್ರಹ್ಮರಾಕ್ಷಸಿ ಸೇರಿ ಏನೋ ಮಾಡಿರಬೇಕು ಅಂದ. ಸ್ಟೋರ್ ರೂಮಿನ ಬಾಗಿಲು ಪಟ್ಟಾಗಿ ಬೀಗ ಹಾಕಿಸಿಕೊಂಡು ಕುಳಿತಿತ್ತು. ಈ ಕೆಟ್ಟ ರೂಮಿಗೆ ಒಂದು ಕಿಟಕಿಯೂ ಇಲ್ಲ, ಉಸಿರಾಡೋಕೆ ಬರೀ ಧೂಳೇ ತುಂಬಿರೋದು ಅಲ್ಲಿ ಅಂದಾಗ. ದಸಕ್ಕೆನ್ನುವ ಗುಂಡಿಗೆಯನ್ನು ಹತ್ತಿಕ್ಕುತ್ತಲೇ ರಮಣ್ ಬಾಗಿಲು ತಟ್ಟಿದ. ಒಳಗಡೆಯಿಂದ ಯಾವುದೇ ಶಬ್ದ ಬರಲಿಲ್ಲ. ಇದರ ಬೀಗ ಎಲ್ಲಿ ಅಂದ. ಖಾಲಿ ಕುಳಿತಿದ್ದ ಕೆಲಸಗಾರರೆಲ್ಲರೂ ಏನಾಗುತ್ತಿದೆ ಎಂದು ನೋಡುತ್ತಾ ನಿಂತರು. ಪ್ರಶ್ನೆ ಮಾಡಿದ್ದು ಕೌಮುದಿಯೇ. ಏನಾಯ್ತು ಬಾಬು, ಯಾಕಿಷ್ಟು ಗಾಬರಿ ಅಂತ. ರಮಣ್ ಉತ್ತರಿಸುವಷ್ಟರಲ್ಲಿ ಚಿಕ್ಕ ಅಕ್ಕ ಎಂದು ಉತ್ತರಿಸಿದ. ನಿಂತು ನೋಡುತ್ತಿದ್ದವರ ಹಿಂದಿನಿಂದ ಬಂದ ರಾಧಾಳನ್ನು ಕಂಡಾಗ ರಮಣನಿಗೆ ಹೋದ ಜೀವ ವಾಪಸ್ಸು ಬಂದ ಹಾಗಾಯಿತು. ದಡದಡನೆ ಹೋದವನೇ ಅವಳ ರಟ್ಟೆ ಬಿಗಿಯಾಗಿ ಹಿಡಿದು, ಎಲ್ಲಿಗೆ ಹೋಗಿದ್ದೆ, ನನ್ನ ಉಸಿರು ನಿಂತೋಗಿತ್ತು ಅಂದ. ಕೆಲಸ ಮಾಡಿ ಮಾಡಿ ಸುಸ್ತಾಗಿತ್ತು, ಮಲಗಿಬಿಟ್ಟಿದ್ದೆ ಅಂತ ಸಣ್ಣಗೆ ಅಲ್ಲ ತಣ್ಣಗೆ ನುಡಿದಾಗ ರಮಣ್ ಭಾರವಾದ ಉಸಿರು ದಬ್ಬಿ ಗೋಡೆಗೆ ಹೊರಗಿದ.
ಎಲ್ಲರೂ ತಮ್ಮನ್ನೇ ವಿಚಿತ್ರವಾಗಿ ನೋಡುತ್ತಿದ್ದಾರೆ ಎನ್ನುವುದು ಅರಿವಾದ ಕೂಡಲೇ ರಮಣ್, ಇಲ್ಲಿ ಕೆಲಸ ಮಾಡುವವರು ಹುಷಾರಾಗಿರಿ, ನಿಮಗೆ ಏನಾದರೂ ಆದರೆ ಎಲ್ಲ ನಮ್ಮ ತಲೆ ಮೇಲೆ ಬರುತ್ತೆ ಎಂದು ತ್ಯಾಪೆ ಹಚ್ಚಲು ಪ್ರಯತ್ನ ಪಟ್ಟನೇನೋ ಪಟ್ಟ. ಆದರೆ ಉಳಿದವರು ಎಷ್ಟು ತಲೆಗೆ ಹಾಕಿಕೊಂಡರೋ ಬಿಟ್ಟರೋ ಗೊತ್ತಿಲ್ಲ. ಆದರೆ ಕೌಮುದಿಯ ತಲೆಯಲ್ಲಂತೂ ಹುಳ ಕೆರೆತ ಶುರು ಮಾಡಿತು. ಅಕ್ಕ ಹೇಳಿ ಹೋಗಬೇಕಿತ್ತಲ್ವಾ, ಮಧ್ಯಾಹ್ನದಿಂದ ಕಾಣಿಸ್ಲೇ ಇಲ್ಲ ಅಂತ ಅದೆಷ್ಟು ಭಯ ಆಗಿತ್ತು ನನಗೆ. ಎಲ್ಲಿ ಈ ಕತ್ತಲ ಕೋಣೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದ್ದೀಯೇನೋ ಅಂತ ಅಣ್ಣನೂ ತುಂಬ ಭಯಪಟ್ಟು ಬಿಟ್ರು ಅಂದ. ಅದೇನೋ ಹೇಳಬೇಕೆಂದುಕೊಂಡವಳು ಅವನಿಗೆ ಅರ್ಥವಾಗುವುದಿಲ್ಲ ಅನಿಸಿ ಸುಮ್ಮನಾದಳು. ಅಣ್ಣನತ್ರ ನೀನೊಂದು ಸಾರಿ ಆದರೂ ಹೇಳಬೇಕು ಅಕ್ಕ ಅಂತ ಮಹಾಜ್ಞಾನಿ ನುಡಿದ. ನಿನ್ನ ಭಾಷೆ ಕಪಿ ಚೇಷ್ಟೆಗಳೆಲ್ಲ ಸುಧಾರಿಸಿದೆ ಕಣೋ, ಜಾಣ ಆಗ್ತಿದ್ದೀಯ ಅಂದಾಗ ಖುಷಿ ಪಟ್ಟ ಚಿಕ್ಕ ನಂದನವನದಲ್ಲಿ ಇದ್ದಿದ್ದಲ್ವಾ ಅಂತ ಹಗುರವಾಗಿ ಅವನ ತಲೆ ನೇವರಿಸಿದಳು. ಈತ ಗೋವರ್ಧನ್ ಖುರಾನ ಬೇರೆ ಯಾರೋ ದ್ವೇಷ ಸಾಧಿಸಲೆಂದೇ ಈ ತರಹ ಮಾಡುತ್ತಿದ್ದಾರೆ ಎಂದು ಹೇಳಿದ್ದರಲ್ಲ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್? ನಿಮಗಿಬ್ಬರಿಗೂ ಒಬ್ಬರನ್ನು ಒಬ್ಬರು ಕಂಡ್ರೆ ಇನ್ನೊಬ್ಬರಿಗೆ ಆಗೋದಿಲ್ಲ ಅಲ್ವೇ? ಇಂತಹುದೇ ಪ್ರಶ್ನೆಗಳೊಂದಿಗೆ ಮೈಕು ಹಿಡಿದು ಮುಖಕ್ಕೆ ಒತ್ತಲು ಬರುವ ರಿಪೋರ್ಟರ್ಗಳಿಂದ ವಿಕ್ಟರ್ ಬೇಸತ್ತಿದ್ದ. ಉಪಾಯವಾಗಿ ಮದ್ದು ಸಿಡಿಸುವ ಫಿರಂಗಿಗಳ ಮುಖವನ್ನು ತನ್ನೆಡೆಗೆ ತಿರುಗಿಸಿದ ಗೋವರ್ಧನ್ ಮೇಲೆ ಅವನಿಗೆ ಬಲು ಕೋಪ. ಇದನ್ನೆಲ್ಲ ರಮಣನೇ ಹೇಳಿಕೊಟ್ಟಿರಬೇಕು ಎನ್ನುವ ಪುಟ್ಟ ಅನುಮಾನ ಕೂಡ. ಪ್ರಚಂಡ ತಲೆಯ ಮನುಷ್ಯ. ಆ ಸಿಟ್ಟಿನಲ್ಲೂ ಸಣ್ಣ ಮೆಚ್ಚುಗೆ. ಹೋಮ್ ಮಿನಿಸ್ಟರ್ ಮತ್ತವರ ಪತ್ನಿಯಿದ್ದ ಕಾರಿನ ಆಘಾತದ ಸುದ್ದಿ ನ್ಯೂಸ್ ಚಾನೆಲ್ಗಳು ಗೋವರ್ಧನ ಮತ್ತು ವಿಕ್ಟರ್ ಇಬ್ಬರಿಂದಲೂ ಸರಿಯುವಂತೆ ಮಾಡಿತು. ಕೊಂಚ ಉಸಿರಾಡಿದರಿಬ್ಬರು. ಆದರೆ ಗೋವರ್ಧನ ರಾತ್ರಿ ಇಡೀ ನಿದ್ರಿಸಲಿಲ್ಲ. ಕಿವಿಯಲ್ಲಿ ಗುಯ್ಗುಡುವ ವೀಣೆಯ ತಂತಿಯ ದನಿ ಹಿಡಿಹಿಡಿಯಾಗಿ ಅವನ ನೆಮ್ಮದಿ ಕದಚಿಬಿಟ್ಟಿತ್ತು. ಆ ರಾತ್ರಿಯನ್ನ ಮತ್ತೂ ಕೆಲವು ಜೀವಗಳು ಎಚ್ಚರವಿದ್ದೇ ಬೆಳಗು ಮಾಡಿದವು. ಈ ಕತೆ ಇನ್ನೂ ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you, thank you so much.